ಅಲ್ಲಿ ಯಾರು ಅದಾರ ನೋಡೋಣ ಬಾ. ಓ, ಇಲ್ಲೆಂತ ಮಾಡ್ತಿದ್ದೀರಿ ಇಲ್ಲಿ?
ದನ ದನ ಹುಡ್ಕದ್ ಮಾರೆ. 3 ದಿನ ಆಯ್ತು ದನ ಹೋಗಿ. ಅಲ್ಲಿಂದ ಆ ಗುಡ್ಡಕ್ಕೆಲ್ಲ ಹೋಗಿ ಆ ಕೋಗಿಗೆ ಬಂದು ಇಲ್ಲಿ ಬಂದೆ, ಎಲ್ಲೂ ಇಲ್ಲ. ಇಲ್ಲೊಂದು ನಾಲ್ಕು ದನ ಅದಾವೆ, ಎಲ್ಲರ ಜೊತೆಗೆ ಸೇರ್ಕೊಂಡದ ನೋಡೋದು. ದನ ಸಾಕದೆ ಕಷ್ಟ ಮಾರ ಈಗ ಮಲೆನಾಡಲ್ಲಿ. ಎಲ್ಲಿ ಸುತ್ತ ಮೂರ್ ದಿಕ್ಕಲ್ಲೂ ಬೇಲಿ, ಎಲ್ಲಿ ಮೇಯಕ್ ಬಿಡೋದು ಅವು? ಮೇಯಕ್ಕೆ ಜಾಗ ಇಲ್ಲ. ಇಲ್ಲೊಂದ್ ಸ್ವಲ್ಪ ಹಾಳು ಬಿಟ್ಟಿದ್ ಗದ್ದೆ ಇತ್ತು. ಈ ಗದ್ದೆ ಮಾಡೋರು ಯಾರಿಲ್ಲ, ಹಂಗಾಗಿ ಹಾಳು ಬಿಟ್ಟಾರೆ.
ಗೋಶಾಲೆಗೆಲ್ಲ ಕೊಡ್ಬೇಕಿತ್ತ?
ಗೋಶಾಲೆಗ ನಮ್ದು ಒಂದೊಂದ್ ದನ ಸಾಕಕ್ಕೆ ಎಷ್ಟು ಕಷ್ಟ ಪಡ್ತೀವಿ. ಇನ್ನು ಅವರು ಸಾವಿರಾರು ದನ ತಾಂಡಕ್ ಬಿಟ್ರೆ ಎಂತ ಮಾಡ್ತಾರ ಅವರು ಪಾಪ? ಮೇವೆಲ್ಲ ಒದಗಿಸ್ಬೇಕಲ್ಲ, ಎಲ್ಲದೆ ಮೇವು? ಯಾರು ಸಾಕಾರಿಲ್ಲ ಈಗ. ಕೆಮ್ಮು ಮಾರೆ, ಥಂಡಿ ಗಾಳಿಗೆ. ಓ ನೋಡಿಲ್ಲಿ, ಈ ಮರುಗುಣಿ ಎಲ್ಲ ಇಲ್ಲಿ ಉಡಿಲಿ ಪಡಿಲಿ ಬಿಸಾಕೊಂಡು ಹೋಗ್ಯಾರ.
ಇದು ಎಂತ ಇದು?
ಇದು ದನ ಕುದಿಗೆ ಕುದಿಗೆ ಕಟ್ತಾರಲ್ಲ ಮರುಗುಣಿ ಅದು. ನೋಡಿಲ್ಲಿ ಒಳ್ಳೆ ಸೌಂಡ್ ಬರ್ತದೆ. ಇವು ಕಟ್ಟಿದ್ರೇನೆ ಅವು. ಬಾ ಬಾ ಓ. ನೋಡು ಕುಂಟೆ, ಇಲ್ಲಿ ಕುಂಟೆ ಬೇರೆ ಬಿಸಾಕಿಟ್ಟು ಹೋಗ್ಯದ ಮಾರ್ರೆ. ಎಷ್ಟು ಕಟ್ಟಿದ್ರು ಲೂಟಿ ದನ ಮಾತ್ರ, ಭಾರಿ ಲೂಟಿ. ಒಂದು 3 ದಿನದಿಂದ ಅಲ್ಲೆಲ್ಲ ಸುತ್ತ ಬಂದಿದ್ದೀವಿ ಕೊಪ್ಪಕ್ಕೆ, ಅಲ್ಲಿ ಇಲ್ಲಿ ಪ್ಯಾಟೆ ಕಡೆ ಎಲ್ಲ ಹೋತಾಗ ನೋಡಿದೆ. ಅವು ಎಲ್ಲೂ ಇಲ್ಲ.
ಎಲ್ಲಡಿಕೆ ಎಂತಾರು ಉಂಟಾ ಚಳಿಗೆ?
ಅಡಿಕೆನಾ? ಅಡಿಕೆ ಎಂತ ಆಗಿದೆ ಎಲೆ. ಪೇಟೆ ಸೈಡ್ ಹೋಗ್ಬೇಕು ಈಗ. ಪೇಟೆ ಸೈಡ್ ಹೋಗ್ಬೇಕು. ಮಧ್ಯಾಹ್ನ ಮಳೆ ಮಾರ, ವಿಪರೀತ ಮಳೆ ಇವತ್ತು. ಅದು ಚೀಲ ಚಂಡಿ ಆತದಂತ ಇದಕ್ಕೆ ಹಾಕಿ ಇಟ್ಕೊಂಡಿದ್ದು.
ತಂಬಾಕು ಏನಾದ್ರು ಉಂಟಾ?
ತಂಬಾಕು ತಿನ್ನಲ್ಲ ಕಣ. ಈಗ ಈ ತಂಬಾಕು ತಿನ್ನಕ್ಕಂತಕೋ ಗ್ಯಾಸ್ಟ್ರಿಕ್ ಆಗಿ ಯಾವ ದಿನ ಮಾತ್ರೆ ತಿಂತಾನೆ. ಅದಕ್ಕೆ ತಿನ್ನಲ್ಲ ಬಿಟ್ಟೆ. ಮುಂಚೆ ತಿಂತಿದ್ದು ಚುಚ್ಚು ಚುಚ್ಚೂರು. ಈಗ ಅವೆಲ್ಲ ತಿಂದ್ರೆ ಮತ್ತೆ ಆಸ್ಪತ್ರೆಗೆ ಯಾವ ನೋಡತ್ತಾನೆ.
ಹ್ಮ್ ಹ್ಮ್
ನೋಡೋದು ಹಿಂಗ್ ಹೋಗಿ ಹಂಗ್ ಬರೋದು ಒಂದ್ ರೌಂಡ್. ಎಲ್ಲ ಅದೇ ನೋಡೋದು. ಇಲ್ಲ ಅಂದ್ರೆ ಎಲ್ಲಿ ಹೋಗಿ ಸತ್ತದ ಇನ್ನು. ದನ ಸಾಕೋದೊಂದು ಕಷ್ಟ ಅಂದ್ರೆ ನೋಡು. ಬರಲ್ಲ.
ಹಾ, ಸರಿ.